ನಿನ್ನ ಫೋನ್ ಎಲ್ಲಿ? ಅಲ್ಲೇ ರಿಂಗ್ ಆಯ್ತದೆ ನೋಡು ನಿನ್ನ ಫೋನು.
ಸೀದೋಗದೆ ನಿನ್ ಫೋನು.
<laughs> ಸೀದೋಗಿದ್ದದಂತೆ ಫೋನು. ಕಾಣಿಸ್ತಾ ಇಲ್ವಾ?
ಫೋನ್ ಮಾಡು ಅಣ್ಣ, ಮತ್ತೆ ಫೋನ್ ಮಾಡು.
ಕೊಳೆ ಬಟ್ಟೆಗಳ ಎತ್ಕೊ ಬಂದ ಅವನ್ನ.
ಪಾಪ ಚರ್ಕಿ ಹಾಕು.
ಹಾ, ಎತ್ಕೊಂಬಂದೆ.
ಹಾಕೊಡು. ಏಯ್, ಇದೊಂದ್ ಜೊತೆ ಇದ್ರ ಜೊತೆ ಆಡಕ್ಕಾಗಲ್ಲ ನನಗೆ. ಸಂಜೆ ಏನಿದ್ರು.
ಇಲ್ಲೇ ಉಳ್ಕೊ.
ಅದಿಲ್ಲೇ ಉಳ್ಕೊಳಕ್ ಹೆಂಗ್ ಆಡ್ತದದು?
ಉಳ್ಕೊ ನೀನು. ಬೆಳಗ್ಗೆ ಸ್ಕೂಲ್ ನಾನು ಹೋಯ್ತೀನಿ.
ಉಳ್ಕೊಳ್ಳೋ.
ನೀವು ಉಳ್ಕೊಳ್ಳಿ.
ನಾಳೆ ಗಣಪತಿ ಬಿಡ್ತೀವಿ.
ಅಮ್ಮನ ಉಳ್ಕೊಳ್ಳಿ.
ಅಮ್ಮನ್ ಉಳ್ಕೊಳ್ಳಿ.
ಇರಿ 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 ಇರಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel Sheela Ramesh vlog. So ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ, ಸಾರಿ, ಫ್ರೈಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಅಂತ ಹೇಳ್ತಾ ಇದ್ದೀನಿ, ಫ್ರೈಡೇ ವ್ಲಾಗ್ ಆಗಿರುತ್ತೆ, ಶುಕ್ರವಾರ ಇವತ್ತು. ನಾನು ಆಲ್ರೆಡಿ ರೆಡಿ ಕೂಡ ಆಗಿದ್ದೀನಿ. ಟೈಮ್ ಬಂದು ಆಫ್ಟರ್ನೂನ್ 12:45 ಆಗಿದೆ ಟೈಮು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ. ಅಫ್ಕೋರ್ಸ್ ಇವತ್ತು ಫ್ರೈಡೇ ಆಗಿರೋದ್ರಿಂದ ಕೆಲಸ ಎಲ್ಲ ಮುಗಿಸಿ ಪೂಜೆ ತಿಂಡಿ ಎಲ್ಲ ಆಗಿದೆ. ಅದ್ರ ಜೊತೆಗೆ ಇವಾಗ ಒಂದು ಫಂಕ್ಷನ್ ಇದೆ, ನಾಮಕರಣ ಫಂಕ್ಷನ್ ಇದೆ. ಫಂಕ್ಷನ್ಗೆ ಹೊರಡ್ತಾ ಇದ್ದೀವಿ. ಅಕ್ಕನೂ ಕೂಡ ಬಂದ್ಲು. ತಂಗಿನೂ ಬರಬೇಕಿತ್ತು, ತಂಗಿ ಎಲ್ಲೋ ಸ್ವಲ್ಪ ಹೊರಗಡೆ ಹೋಗಿದ್ದಳಂತೆ, ಹಾಗಾಗಿ ಬರೋದಕ್ಕಾಗೋದಿಲ್ಲ. ಇಲ್ಲಿ ಸಂಜೆಗೆ ಪೂಜೆಗೆ ಇಟ್ಕೊಂಡಿದ್ದೀನಿ, ಸಂಜೆಗೆ ಪೂಜೆಗೆ ಬರ್ತೀನಿ, ಇವಾಗ ನೀವು ಹೋಗಿ ಬನ್ನಿ ಅಂತ ಅಂದ್ಲು. ಅಕ್ಕನ ಕರ್ಕೊಂಡು ಬರೋದಕ್ಕೆ ನನ್ನ ಮಗ ಹೋಗಿದ್ದ. ಇಬ್ಬರು ಕಾಲೇಜ್ಗೆ ಗಾಡಿ ತೊಗೊಂಡೋಗಿದ್ದಾರೆ. ಅಕ್ಕನ ಹತ್ರ ಗಾಡಿ ಇರಲಿಲ್ಲ, ಹಂಗಾಗಿ ನನ್ನ ಮಗ ಹೋಗಿ ಇವಾಗ ಅವರಮ್ಮನ್ನ ಕರ್ಕೊಂಡು ಬಂದ. ನಮ್ಮ ಅಕ್ಕ, ಅಪ್ಪ, ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್, ಗೌರಿ ಹಬ್ಬದ ಸೀರೆ ಬಂದಾಳೆ. ವಾಷಿಂಗ್ಗೆ ಹೊರಗಡೆ ಬಿಚ್ಚಿಟ್ಟಿರ್ತಾಳೆ, ಹಂಗು ಹಿಂಗು ಹೆಂಗೋ ವಾಶ್ ಮಾಡ್ಬೇಕಲ್ಲ, ಇನ್ನೊಂದು ರೌಂಡ್ ಹಾಕಂದೆ ವಾಶ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅದೇ ವೇರ್ ಮಾಡ್ಕೊ ಬಂದ್ಬಿಟ್ಲು. ನಾವು ಗೊತ್ತಲ್ಲ, ನಾನು ಹೊರಗಡೆನೆ ಇಟ್ಟಿದ್ದೀನಿ. ಶರ್ಟ್ಸ್ ಎಲ್ಲ ಮಾಡ್ಬೇಕೈತಿತ್ತೆ. ಈಗ ಆಲ್ರೆಡಿ ಗೌರಿ ಹಬ್ಬದಲ್ಲಿ ಒಂದಷ್ಟು ಶಾರ್ಟ್ಸ್ನ ಮಾಡಿ ಇಟ್ಟಿದ್ದೀನಿ. ಇನ್ನು ಮತ್ತೆ ಅದೇ ಸೀರಿಯಲ್ ಮಾಡೋಕ್ಕೈತಿತ್ತ ಅಂದ್ಬಿಟ್ಟು ಬೇರೆದು ಬೇರೆ ಮಾಡಿದ್ದೀನಿ. ಇವಾಗ ನಾಮಕರಣಕ್ಕೆ ಹೋಗ್ತಾ ಇದ್ದೀವಿ. ನಾಮಕರಣಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನಾಮಕರಣಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಆದರೆ ಅಲ್ಲಿ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ ಹೆಂಗಿರುತ್ತೆ ಅಂತ. ಅದಾದಮೇಲೆ ಸಂಜೆಗೆ ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಇಟ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಪ್ರಸಾದ ಎಲ್ಲ ರೆಡಿ ಮಾಡ್ಕೋಬೇಕು. ಇದೇ ಈ ರೀತಿನಲ್ಲಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂ ಆಗುತ್ತೆ. ಹೆಂಗೆಲ್ಲ ಇರುತ್ತೆ ಗೊತ್ತಿಲ್ಲ, ತೋರಿಸ್ತೀನಿ, ನೋಡ್ತಾ ಹೋಗಿ.
ಮಾತಾಡಕ್ಕೆ ಏನಾದರೂ ಈ ಕತ್ಲೆಗೆ ಬೆಳಕು ಹೊಡಿಯಕ್ಕೆ ಬೇರೆ ಬಂದು ಕೂತ್ಕೊಂಡು.
ನಡಿ ಇವಾಗ, ಟೈಮ್ ನೋಡು, 1 ಗಂಟೆ ಆಯ್ತು ನಡಿ.
ಏನಾದರೂ ಮಾತಾಡ್ಬೇಕು ತಾನೇ, ಬಂದು ಹಿಂಗೆ ಟಕ್ಕನ್ ಕೂತ್ಕೊಬಿಟ್ರೆ?
ಏನ್ ಮಾತಾಡನೆ, ನಡಿ.
ಏನಾರ ಮಾತಾಡು.
ಬಂದ್ ಮಾತಾಡಕೈತದ.
ಏನಾರ ಮಾತಾಡು, ಆಯಿತು.
ಮಾತಾಡಕೈತದ, ಬಂದ್ಬಿಟ್ಟು ನಡಿ ಅಲ್ಲಿಂದವ.
ಸರಿ ಫ್ರೆಂಡ್ಸ್, ಈಗ ಹೋಗುಮ, ಸಿಗ್ತೀನಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು, ಅಲ್ಲೇ ಗಣಪತಿ ಕೂರಿಸಿದ್ರು, ಅದನ್ನು ನೋಡಿಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಪಾಪುನ ಮಾತಾಡಿಸ್ಕೊಂಡು, ಫೋಟೋ ಎಲ್ಲ ತೆಗೆಸ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ಯಾವುದೇ ಥರದ ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ತುಂಬ ಜನ ಎಲ್ಲ ಇದ್ದರು, ಒಂಥರ ಅನ್ನಿಸ್ತು. ಹಂಗಾಗಿ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಈಗ ನಾನು ಅಕ್ಕ ವಾಪಸ್ ಮನೆ ಕಡೆ ಹೊರಟ್ವಿ, ಎಲ್ಲರೂ ಮಾತಾಡಿಸ್ಕೊಂಡು. ಹಾಗೆ ನಾನಿವಾಗ ಏನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಅಕ್ಕ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಸರಿ ಮನೆಗೆ ಹೊರಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಹೋದ್ಲು. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ಟೈಮ್ ಬಂದು 4 ಓ ಕ್ಲಾಕ್ ಆಗಿದೆ. ಆವಾಗಲೇ ಹೇಳಿದ್ನಲ್ಲ, ಸಂಜೆಗೆ ಗಣಪತಿಗೆ ಕೇಳಿಸ್ತಾ ಇರ್ಬೋದು ಅಂತ ಅನ್ಕೋತೀನಿ. ನಮ್ಮ ಕಿಚನ್ ವಿಂಡೋಸ್ ಅಂತೂ ಮೇನ್ ರೋಡಿಗೆ ಅಟ್ಯಾಚ್ ಆಗಿರೋದ್ರಿಂದ ಏನೇ ಸೌಂಡ್ ಆದರೂ ಕೂಡ ಪರ್ಫೆಕ್ಟಾಗಿ ಕೇಳುತ್ತೆ. ಮಳೆ ಸೌಂಡ್ ಕೇಳಿಸ್ತಾ ಇರಬೇಕು ಅಂತ ಅನ್ಕೋತೀನಿ. ಸಿಕ್ಕಾಪಟ್ಟೆ ಜೋರು ಮಳೆನೇ ಬರ್ತಾ ಇದೆ. ಆವಾಗಲೇ ಹೇಳ್ದಂಗೆ ಸಂಜೆಗೆ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಕೊಡಬೇಕು ಅಂತ ಹೇಳಿದ್ನಲ್ಲ, ಗಣಪತಿ ಕೂರಿಸಿರೋ ಕಡೆ. ಹಾಗಾಗಿ ಪ್ರಸಾದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಪ್ರಸಾದ ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ವೆಜ್ ಪಲಾವ್ ಆ್ಯಂಡ್ ಕೇಸರಿ ಭಾತ್ ಇಷ್ಟನ್ನ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ, ಒಗ್ಗರಣೆಗೆ ಹಾಕೋಬೇಕಷ್ಟೇ. ಇವಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ಬಿಡಿಸಿಡ್ತಾ ಇದ್ದೀನಿ. ರವೆ ಹುರಿದಿಡಬೇಕು. ಹಾಗೆ ಪಲಾವ್ಗೂ ಕೂಡ ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆ ಹುರಿಯೋದಕ್ಕೂ ಕೂಡ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎರಡೂ ಇವಾಗ ಫ್ರೈ ಮಾಡಿ ಇಟ್ಬಿಟ್ಟು ಅದಾದಮೇಲೆ ಇನ್ನೂ ಸ್ವಲ್ಪ ಗರಿಕೆ ಕಿತ್ಕೊಬರ್ಬೇಕು. ಗಣಪತಿಗೆ ಗರಿಕೆ ಕಿತ್ಕೊಬಂದಿಲ್ಲ. ಗರಿಕೆ ಕಿತ್ಕೊಬಂದು ಇಟ್ಬಿಟ್ಟು ಅದಾದಮೇಲೆ ರೈಸ್ಗೆ ಇಡ್ತೀನಿ. ಈ ರೀತಿನಲ್ಲಿ ಇವಾಗ ಸದ್ಯಕ್ಕೆ ಕೆಲಸ ನಡೀತಾ ಇದೆ. ನೋಡೋಣ ಎಷ್ಟೊತ್ತು ಮುಗಿಸ್ತೀನಿ, ಎಷ್ಟೊತ್ತಾಗುತ್ತೆ. ಒಟ್ಟು ಪೂಜೆನ 7 ಮೇಲೇ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಿಕ್ಕ ಮಗ ಸ್ಕೂಲು ಟ್ಯೂಷನು ಎಲ್ಲ ಮುಗಿಸ್ಕೊಬರ್ಬೇಕಲ್ಲ, ಅವ್ನು ಸ್ಕೂಲಿಂದ ಆನ್ the way ಆ ಕಡೆನೇ ಟ್ಯೂಷನ್ಗೆ ಹೋಗ್ತಾನೆ. ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ 7 ಆಗುತ್ತೆ ಬರೋದು. ಸ್ವಲ್ಪ ಬೇಗನೆ ಕಳಿಸ್ತೀನಿ ಅಕ್ಕನ ಕರ್ಕೊಬರೋದಕ್ಕೆ. ಬಾರಪ್ಪ, ಬಂದು ಕೈಕಾಲು ಮುಖ ತೊಳ್ಕೊಂಡು ಹೊರಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿದ್ದೀನಿ. ಇವಾಗ ಮೊದಲು ನಾವು ರೆಡಿ ಮಾಡ್ಕೊಳ್ಳೋಣ ಪ್ರಸಾದಕ್ಕೆ ಬೇಕಾಗಿರೋದು, ಪೂಜೆ ಸಾಮಗ್ರಿಗಳು ತಟ್ಟೆಗೆ ಜೋಡಿಸ್ಕೊಳ್ಳೋದು ಹೆಂಗೆ ಅಂತಂದರೂ ಟೈಮ್ ಹಿಡಿದು ಬಿಡುತ್ತೆ. ಅದನ್ನೆಲ್ಲ ಒಂದು ಕಡೆ ಹಾಕಿ ಇಟ್ಟು ಮಾಡ್ಕೊಳ್ಳೋದು ಅಂತ ಅಂದರೆ. ಸೊ ಈ ರೀತಿನಲ್ಲಿ ಇವಾಗ ಗಣಪತಿ ಪೂಜೆಗೆ ಬೇಕಾಗಿರುವಂಥ ರೆಡಿ ಮಾಡ್ಕೋತಾ ಇದ್ದೀನಿ. ಮಳೆಯಲ್ಲಿ ನೆನ್ಕೊಂಡು ಒಂದು ರೀಲ್ಸ್ ಮಾಡ್ಕೊಂಡು ಬಂದೆ, ಅದಕ್ಕೆ ನೋಡಿ ಎಲ್ಲ ನೆಂದೋಗಿದ್ದೀನಿ. ಹಸ್ಬೆಂಡ್ ಗೊತ್ತಿಲ್ಲ, ಗೊತ್ತಾದರೆ ಹೊಡಿತಾರೆ.
ನೋಡಿ, ಮಸಾಲೆ ಹುರ್ಕೊಳ್ಳೋದಕ್ಕೆ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಹಾಗೆ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಆ್ಯಂಡ್ ಆನಿಯನ್ ಎರಡನ್ನ ಮಾತ್ರ ಕಟ್ ಮಾಡಿ ನೀರಲ್ಲಿ ನೆನೆಯೋಕ್ಕೆ ಹಾಕಿದ್ದೀನಿ. ಹಾಗೆ ಬಟಾಣಿ ಕೂಡ ನೆನೆಸಿದ್ದೀನಿ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಮಸಾಲ ಐಟಮ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ. ಇದು ಬಂದು ಏನು ಪಲಾವ್ಗೆ ಮಸಾಲೆ ಹುರ್ಕೊಳ್ಳೋದಕ್ಕೆ, ಆ್ಯಂಡ್ ಇದು ಬಂದು ಕೇಸರಿ ಭಾತಿಗೆ ರವೆ ಹುರ್ಕೊಳ್ಳೋದಕ್ಕೆ. ಇವಾಗ ಏನು ಹಾಕೋಣ, ಏನೋ ಜ್ಞಾಪಿಸ್ಕೊಂಡೆ, ಮರ್ತೋಯ್ತು ಫ್ರೆಂಡ್ಸ್ ನನಗೆ. ಸೋಯಾ ತೆಗ್ದಿರೋದು ಮರ್ತ್ಕೊಂಡು ಬೆಳಗ್ಗೆನೇ ನೀರು ಹಾಕ್ಬಿಟ್ಟಿದ್ನಾ, ಎಲ್ಲ ತುಂಬ ಸಾಫ್ಟ್ ಆಗಿಬಿಟ್ಟಿತ್ತೆ. ಅದಕ್ಕೆ ಫ್ರಿಡ್ಜ್ಗೆ ಇಟ್ಬಿಟ್ಟೆ, ಏನು ಚೆನ್ನಾಗಾಗಲ್ಲ ಅಂತ ಹೇಳಿ ಫ್ರಿಡ್ಜ್ಗೆ ಇಟ್ಟಿದ್ದೆ. ಸೊ ಇವಾಗ ಮೊದಲಿಗೆ ಮಸಾಲೆ ಹಾಕ್ಬಿಡೋಣ, ಹುರಿದು ಬಿಡೋಣ. ಹುರಿದು ಬಿಟ್ಟು ಅದಕ್ಕೂ ಕೂಡ ದ್ರಾಕ್ಷಿ ಗೋಡಂಬಿ ಹಾಕೋಣ. ಹಾಕ್ಬಿಟ್ಟು ಹುರಿಯೋಣ. ನಾನು ರಾಗ ಒಂದು ಇದಕ್ಕೆ ರೀಲ್ಸ್ ಮಾಡ್ಕೊಬಂದೆ, ಅದಕ್ಕೆ ಇದೇನೇ ಲಿಪ್ಸಿಂಗ್ ಬರ್ತಾ ಇರೋದು. ನಾವೇನಾದರೂ ಮಾಡಿರ್ತೀವಲ್ಲ, ಅದೇನೇ ಜಾಸ್ತಿ ಜಾಸ್ತಿ ಅವ ಎಷ್ಟು ಬೇಡ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಮರ್ತ್ಕೊಂಡಾದ್ರೂ ಸರಿ ಬಂದ್ಬಿಡುತ್ತೆ. ಇದು ಹುರಿಯೋದಕ್ಕೆ ಇಲ್ಲಿ ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೀನಿ. ಆಮೇಲಿಂದ ರೈಸ್ ಮಾಡಬೇಕಾದ್ರೆ ಹಾಕೋದಕ್ಕೆ ಫ್ಲೇವರಿಗೆ, ಇದು ಟೇಸ್ಟಿಗೆ, ಎಲ್ಲ ಟೇಸ್ಟ್ ಇಟ್ಕೊಳ್ಳಿ ಅಂತ ಅದು ಫ್ಲೇವರಿಗೆ. ಆರ್ಬೇಡ ಮೊಕ್ಕೆ ಹೊಡೆದೇ ಬಿಡ್ತೀನಿ ನಾನು. ನಾವು ಸ್ವಲ್ಪ ಮನೆಗೆ ಮಾಡ್ಕೋತೀವಲ್ಲ, ಅವಾಗಾದರೆ ಪರವಾಗಿಲ್ಲ, ನಡೆಯುತ್ತೆ. ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಹಸಿ ಫ್ಲೇವರ್ ಎಲ್ಲ ಹೋಗೋ ತನಕ ಹಂಗೇನೆ ಡೈರೆಕ್ಟು ರುಬ್ಬಿಟ್ಟು ಹಾಕ್ಬಿಟ್ಟೇನೆ ಫ್ರೈ ಮಾಡ್ಕೋಬೋದು. ಬಟ್ ಜಾಸ್ತಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ನಾವು ಮಸಾಲೆ ರುಬ್ಬೋದಕ್ಕೆ ಅಂತ ಹೇಳಿ ಏನು ಇಟ್ಕೊಂಡಿರ್ತೀವಲ್ಲ, ಅದನ್ನು ಫಸ್ಟಿಗೆ ಬಂದೆ ಫ್ರೈ ಮಾಡ್ಕೊಬಿಡ್ಬೇಕು, ಆಯಿತಾ? ಫ್ರೈ ಮಾಡಿಕೊಂಡು ಅದಾದಮೇಲೆ ವೆಜಿಟೇಬಲ್ಸ್ ಎಲ್ಲ ಬೆಂದ ಮೇಲೆ ಅದನ್ನು ಹಾಕ್ಬಿಟ್ಟು ಡೈರೆಕ್ಟು ನೀರು ಹಾಕ್ಬಿಟ್ರು ನಡೆಯುತ್ತೆ.
ಗೊತ್ತಿರುತ್ತೆ ಕೆಲವು ಜನಕ್ಕೆ, ಗೊತ್ತಿಲ್ಲದೆ ಇರೋರಿಗೆ, ಗೊತ್ತಿಲ್ಲದೆ ಇರೋರು ಯಾರಾದರೂ ನೋಡಿದ್ರೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಷ್ಟೊಂದು ಬುದ್ಧಿವಂತಿನಾ ನೀನು ಅನ್ನೋಂಥ ಮಾತುಗಳೆಲ್ಲ ಬೇಡ ಅಂತ ನಾನೇ ಹೇಳ್ಬಿಡ್ತಾ ಇದ್ದೀನಿ. ಬುದ್ಧಿವಂತಿ ಅಲ್ಲ, ನಾನು ಗೊತ್ತಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಗೊತ್ತಿರೋರ್ಗಾದರೆ ಪರವಾಗಿಲ್ಲ, ಗೊತ್ತಿಲ್ಲದೆ ಇರೋರಾದರೆ ಗೊತ್ತು ಮಾಡ್ಕೊಳ್ಳಿ ಅಂತ ಹೇಳಿ. ತುಪ್ಪದಲ್ಲಿ ಯಾರ್ಯಾರೇ ಅಯ್ಯೋ ಫ್ಲೇವರನ್ನೇ ಸಖತ್ತಾಗ್ತೈತೆ. ಸ್ವಲ್ಪ ಫ್ರೈ ಆಗಲಿ ಅಷ್ಟಕ್ಕೆ ಅದಕ್ಕೆ ಒಂದು ಆನಿಯನ್ ಕೂಡ ಕಟ್ ಮಾಡಾಕೋಣ ಫ್ರೈಗೆ. ಏ ಟೈಮ್ ಆಗಲಿಲ್ವ ಸ್ಕೂಲ್ಗೆ? 4:20. ಹಾಂ ರೇ ರೇ ನೋ ಇಬ್ಬರು ಒಂದೇ ಆಗಿರ್ಬೇಕು. ಜನರೇಷನ್. ಮತ್ತು ಜಾಸ್ತಿ ಪಲಾವ್ ಎಲ್ಲ ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ಕಾಯಿ ಹಾಕೊಳಕ್ಕೆ ಹೋಗ್ಬೇಡಿ, ಅವಶ್ಯಕತೆ ಇಲ್ಲ ಕಾಯಿ, ಗೊತ್ತಾಯ್ತಾ? ಎಲ್ಲೋ ಪೌಡರ್ ಹಾಕೋತಾ ಇದ್ದೀನಿ, ಎಲ್ಲೋ ಪೌಡರ್ ಇನ್ನು ಸ್ವಲ್ಪ ಹಾಕೋತಾ ಇದ್ದೀನಿ, ಎಲ್ಲೋ ಪೌಡರ್ ಜಾಸ್ತಿ ಮಾಡ್ತಾ ಇದ್ದೀನಲ್ವ, ಸೊ ಜಾಸ್ತಿ ಬೇಕಾಗುತ್ತೆ. ಯೆಲ್ಲೋ ಪೌಡರ್, ಹಳದಿ ಪೌಡರ್, ಅರಿಶಿಣ ಪುಡಿ, ಓಮೆ ನಾನೇ ಮನೇಲಿ ರೆಡಿ ಮಾಡ್ಕೊಂಡಿರೋದು. ಅರಿಶಿನ ಇಟ್ಕೊಂಡು ತಂದು ಬಿಸಿಲು ಒಣಗಿಸಿ ಬಿಸಿ ಮಾಡಿ ಕುಟ್ಟಿ ಮಿಲ್ಲಲ್ಲಿ ರುಬ್ಬಿಸ್ಕೊಬಂದಿರೋದು. ಏನು ಚಂದ ಫ್ಲೇವರ್ ಬರ್ತಾ ಇದೆ ಗೊತ್ತಾ? ಇದೊಂದು ಸ್ವಲ್ಪ ನೋಡೋಣ, ಅದ್ರ ಕಡೆ ಜ್ಞಾನ ಕೊಟ್ಬಿಟ್ಟು ಇದೊಂದು ಚೆನ್ನಾಗಿ ಮಾಡಿದೆ ಇದನ್ನು ಸೇರಿಸ್ಬಿಟ್ರೆ ಹೆಂಗೆ ಮಾಡೋದು ಹೇಳಿ? ಎರಡನ್ನೂ ನಾನೇ ಮಾಡಬೇಕು. ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ಮಾಡ್ತಾ ಇದ್ದೀನಿ. ಯುನೋ ರೇ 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 ನನಗೆ ಕುಕ್ಕಿಂಗ್ ಎಲ್ಲ ಮಾಡೋದೆಲ್ಲ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಬಟ್ ಎಕ್ಸ್ಟ್ರಾ ಬೇರೆ ಏನು ಕೆಲಸ ಇಲ್ಲದೆ ಇದ್ದರೆ ಮಾತ್ರ. ಕುಕ್ಕಿಂಗು ಮಾಡ್ಕೊಂಡು ಪಾತ್ರೆನೂ ತೊಳಿಬೇಕು, ಕಸನೂ ಗುಡಿಸ್ಬೇಕು, ಮನೆಯೂ ಒರೆಸ್ಬೇಕು ಅಂತಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಎಲ್ಲನೂ ಮೇಂಟೈನ್ ಮಾಡೋದಕ್ಕೆ. ಅದೇ ಬರೀ ಅಡುಗೆನೇ ಮಾಡ್ಕೊಂಡಿರು ಅಂತಂದರೆ 3 ಟೈಮ್ ಅಲ್ಲ, ಆ ಟೈಮ್ ಬೇಕಾದರೂ ವೆರೈಟೀಸ್ ಆಫ್ ಕುಕ್ಕಿಂಗ್ ಮಾಡ್ತೀನಿ. That is Sheela, Sheela Ramesh. ಇದಿನ್ನೇನು ಆಗ್ತಾ ಬಂತು, ಇದು ಕೂಡ ಇನ್ನೇನು ಆಗ್ತಾ ಬಂತು. ಮಸಾಲೆ ಎಲ್ಲ ಹಾಸಿ ಅದನ್ನು ಪೇಸ್ಟ್ ಮಾಡಿ, ಪೇಸ್ಟ್ ಮಾಡಲ್ಲ, ಆರ್ಲಿಕ್ಕೆ ಅಂತ ಹೇಳಿ ಇಟ್ಟು, ರವೆನೂ ಕೂಡ ಹುರಿದ್ಬಿಟ್ಟು ಅದನ್ನು ಆರ್ಲಿಕ್ಕೆ ಅಂತ ಹೇಳಿ ಇಟ್ಟು ಹೊರಗಡೆ ಹೋಗಿ ಸ್ವಲ್ಪ ಗರ್ಕೆ ಕಿತ್ಕೊಂಡು ಬರ್ತೀನಿ. ಗರ್ಕೆ ಕಿತ್ಕೊಂಡು ಬಂದಮೇಲೆ ರೈಸಿಗೆ ಒಗ್ಗರಣೆಗೆ ಹಾಕ್ತೀನಿ. ಕೇಸರಿ ಬಾತ್ಗೂ ಹಾಲು ನೀರು ಸಕ್ಕರೆ ಎಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತೀನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಬರಲಾ? ಟಾಟಾ, ಬಾಯ್ ಬಾಯ್. ಎಲ್ಲೂ ಹೋಗಬೇಡಿ ಮತ್ತೆ, ಸಡನ್ ಹಿಂಗೋ ಹಂಗೆ ಬರ್ತೀನಿ. ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಅಕ್ಕ ಏನು ಮಾಡ್ತಾ ಇದ್ದಾಳೆ ಅಂದರೆ, ಹೋಗಿ ಬೇಗ ಬೇಗ ಗರ್ಕೆ ಕಿತ್ಕೊಂಡು ಪಕ್ಕದ ಮನೆ ಆಂಟಿ ವಿಳ್ಯದೆಲೆ ಹಾಕಿದ್ದಾರೆ, ಅಲ್ಲಿನೇ ಪೂಜೆಗೆ ಮತ್ತು ಕುಂಕುಮಕ್ಕೆ ಕರಿಯೋರಿಗೆ ಕೊಡೋದಕ್ಕೆ ಅಂತ ಹೇಳಿ ಎಲೆ ಕುಯ್ಸ್ಕೊಂಡು ಬಂದು ದೊಡ್ಡೊಲೆ ಹಚ್ಚಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಆನಿಯನ್ ಕಟ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಹೇಳಿದ್ನಲ್ಲ ಆಗಲೇ, ಸಿಪ್ಪೆ ಬಿಡಿಸಿ ನೀರೊಳಗಡೆ ಹಾಕಿದ್ದೀನಿ ಅಂತ ಹೇಳಿ. ಇವಾಗ ಚಕ ಚಕ ಅಂತ ಕಟ್ ಮಾಡೋದೆ, ಒಗ್ಗರಣೆಗೆ ಹಾಕೋದೆ. ಏನಂತೀರಾ? ಕಂದ, ಓ ಬಂದ್ಯಾ? ಒಂದೆರಡು ಚೆನ್ನಾಗಿರೋದು ಕಾಯಿ ಎಡ್ಕಪ್ಪ ಪೂಜೆಗೆ, ಕಣ್ ಕಾಣದೇ ಇರೋ ರೀತಿನಲ್ಲಿ ಎಡ್ಕೋ. ಒಂದು ಪೂಜೆಗೊಂದು, ಒಂದು ಬಾಗ್ನಕ್ಕೊಂದು, ಒಂದೆರಡು ಚೆನ್ನಾಗಿರೋದು ಕೈ ಇಟ್ಕೋ.
ಏನಮ್ಮ? ಕಾಯ.
ಹ್ಞೂ, ಚೆನ್ನಾಗಿ ಹಿಡಿಬೇಕು. ಮತ್ತೆ ಪೂಜೆಗೊಂದು ಒಡಿಯಕ್ಕೆ ಒಂದು, ಗೌರಮ್ಮನ ಬಾಗ್ನಕ್ಕೊಂದು. ಹಾಂ,
ಹ್ಞೂ.
ಇದೊಂಚೂರು ಇಟ್ಕತ್ತೀಯಾ?
ಯಾಕ?
ಬ್ಯಾಕ್ ಕ್ಯಾಮ್ರಾ ಕಿತ್ಕೊ ಬಂದಿಲ್ಲ.
ಯಾಕದು ಕಿತ್ಕೊಂಬಂದಿಲ್ಲ?
ಹ್ಞೂ, ಫಸ್ಟ್ ಹೋಗಿ ಅದನ್ನ ಕಿತ್ಕೊ ಬಂದ್ಬಿಡು ಅವ್ರ ಮನೆ ಹತ್ರ.
ಕಿತ್ಕೊಂಬಂದಿಲ್ಲ.
ಹ್ಞೂ,
ಅದು ಹೆಂಗೆ ಕೇಳ್ಬೇಕು ನಂಗೆ ಗೊತ್ತಿರೋಲ್ಲ.
ಅಲ್ಲೇ ಅತ್ತೆ ಹೇಳ್ಕೊಡ್ತೇವೆ ಹೋಗು, ಅತ್ತೆ ಕೇಳು.
ನಮ್ಮ ಕವರ್ ಎಲ್ಲೈತೆ?
ಇಲ್ಲಿ ಅದೇ ನೋಡು, ಅಲ್ಲಿ ಬ್ಲೂ ಕಲರ್ದು ಎತ್ಕೋಗು. ಮೊಗ್ ಮೊಗ್ಗಂಗಿರ್ತಾವಲ್ಲ ಅವೇನಾದ್ರೂ ಇದ್ರೆ ಅವನು ಕಿತ್ಕೊ ಬಾ, ಪೋಣಿಸ್ಕೊಳಕೈತದೆ ಬೇಕಾದ್ರೆ ಅವನ.
ಕೆಲಸ ಟೈಮಲ್ಲಿ ಎರಡು ಕೈ ಇದ್ರೂ ಸಾಲದು, ನಾಲ್ಕು ಕೈ ಇದ್ರೂ ಸಾಲದು. ಎಷ್ಟು ಸಿಟ್ಟು ಹತ್ತುತ್ತೆ ಅಂದರೆ ಚಕ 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 ಅನಿಸ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಭಯ, ಕೈ ಸುಟ್ಕೊಬಿಟ್ರೆ ಆಮೇಲೆ, ಕೈ ಕಟ್ ಮಾಡ್ಕೊಬಿಟ್ರೆ ಆಮೇಲೆ ಚಕ ಚಕನೂ ಇಲ್ಲ ಚಿಕ್ಕಿ ಚಿಕ್ಕಿನೂ ಇಲ್ಲ ಅನ್ನೋಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಕಟ್ ಮಾಡೋಣ. ಇವನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಅದಾದಮೇಲೆ ಟೊಮೆಟೊ ಕಟ್ ಮಾಡ್ಕೊಂಡ್ರಾಯ್ತು ಅಲ್ವಾ? ಎಣ್ಣೆ ಕಾದು ಸ್ವಲ್ಪ ನಿಧಾನಕ್ಕೆ ಹಚ್ಬೇಕಾಗಿತ್ತು. ಆನಿಯನ್ನ ಹಚ್ಚಿಟ್ಬಿಟ್ಟು ಹಚ್ಬೇಕಾಗಿತ್ತು. ಪರವಾಗಿಲ್ಲ, ಚೆನ್ನಾಗಿ ಕಾದ್ರೆ ಸ್ವಲ್ಪ ಆರ್ಬಿಡುತ್ತೆ ಚಟ ಚಟ ಅಂತ. ಚಿಮಣಿ ಇಲ್ಲ ನಮ್ಮ ಮನೆಯಲ್ಲಿ, ಗೋಡೆಗಳಿಗೆಲ್ಲ ಆರ್ಬಿಟ್ಟು ಜಿಡ್ಡಾಗ್ಬಿಡುತ್ತೆ ಅಂತ ಅದನ್ನು ನಾನೇ ಕ್ಲೀನ್ ಮಾಡಬೇಕಾಯ್ತೆ. ಸೋಫಾ ಹಾಕೊಂಡು, ಸೋಫಾ ಎಲ್ಲ ಹಾಕೊಂಡು ಉಜ್ಜಿ ತಿಕ್ಕಿ ತೊಳೆದು ಅದಕ್ಕೆ ಆನಿಯನ್ ಕಟ್ ಮಾಡಾಯಿತು. ಆ್ಯಂಡ್ ಬಟಾಣಿ ಕಾಳನ್ನ ಸೋರಿಸ್ಕೊಬಿಡೋಣ. ಏನು ಮಾಡೋಣ? ಸೋರಿಸ್ಕೊಬಿಡೋಣ. ಬೇಜಾರಾಗ್ತಿಲ್ಲ ತಾನೇ ನಾನು ಹಿಂಗೆ ಮಾತಾಡ್ತಿರೋದಕ್ಕೆ? ನಿಮ್ಗೆ ಬೇಜಾರಾಗಬಾರ್ದು, ಬೋರ್ ಹೊಡಿಸ್ಬಾರ್ದು, ವಿಡಿಯೋದಲ್ಲಿ ಏನಿದೆ ಅಂತ ಅನ್ನಿಸ್ಕೋಬಾರ್ದು ಅನ್ನೋದಕ್ಕೋಸ್ಕರ ಹಿಂಗೆ ಮಾತಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ. ಇವಾಗ ಎಲ್ಲ ಫಟಾಫಟ್ ಅಂತ ಒಗ್ಗರಣೆಗೆ ಹಾಕ್ತೀನಿ ನೋಡಿ. ಇವಾಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಪುದೀನ ಮೆಂತ್ಯ ಸೊಪ್ಪನ್ನ ಹಾಕೊಳ್ಳೋಣ. ಅದಾದಮೇಲೆ ಆನಿಯನ್ ಕೂಡ ಹಾಕೊಳ್ಳೋಣ. ಅದ್ರ ಜೊತೆಗೇನೆ ಬಟಾಣಿ ಕೂಡ ಹಾಕೊಳ್ಳೋಣ. ಇವಾಗ ಎಲ್ಲಾನು ಚಂದ ಒಂದು ರೌಂಡ್ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಇವಾಗ ಅದು ಸ್ವಲ್ಪ ಫ್ರೈ ಆಗಿ ಬಿಡೋಣ. ಬಿಟ್ಟು ಟೊಮೆಟೊ ಕಟ್ ಮಾಡ್ಕೊಳ್ಳೋಣ. ಟೊಮೆಟೊ ಕಟ್ ಮಾಡಿಕೊಂಡು ಆದಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಎಷ್ಟು ಅಂತ ಮಾಡ್ತಾರೆ, ನಿಮಗೂ ಹೊಟ್ಟೆ ಉರಿಸ್ತೀರಲ್ವಾ? ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ, ಏನು ಮಾತಾಡ್ತಾಳೆ ಮಾರಾಯ, ಏನು ಮಾತಾಡ್ತಾಳೆ ಗುರು ಅಂತ ನಿಮಗೂ ಬೋರಾಗಬಾರ್ದು. ಹಾಗಾಗಿ
ತಗೋ ಹೋಗು ಮತ್ತೆ ಸಿದ್ದಪ್ಪ ದೇವಸ್ಥಾನಕ್ಕೆ ಹೋಯ್ತೀವ?
ಹಾಂ.
ಅಲ್ಗೋನಾ?
ಎಲ್ಲಿಗೆ?
ಒಂದು ಹೋಗು ಮತ್ತೆ.
ಹೋಗ್ಬಿಟ್ಟು ಬಂದ್ಬಿಡಾಗಿದ್ರೆ ಬಂದ್ಬಿಡಿ.
ಹೋಗ್ಬಿಟ್ಟು ಈಗಲೇ ಬರೀ ಅಲ್ಲಿ.
ಕೈ ಕಾಲು ಮುಖ ತೊಳ್ಕೊ, ಇಲ್ಲಿ ದೀಪ ಹಚ್ತೀನಿ, 7 ಗಂಟೆ ಆಯ್ತದೆ.
ಲೇಟ್.
ಏನೇ ಮಾತಾಡು. ನಾನೇನು ತೋರ್ಸಕ್ ಬಂದೆ? ಬಂದರು, ಬಂದು ಎಲ್ಪ್ ಮಾಡಿಕೊಟ್ಟಿ.
ಏನು ಹೆಲ್ಪ್ ಮಾಡಿಲ್ಲ.
ನನ್ನ ಮಗಳು ಕಡಲೆಕಾಳು ಹಾರ ಮಾಡೋಳೆ. ಕಡಲೆಕಾಳು ಹಾರ ಮಾಡಿಬಿಟ್ಟು ಅಲ್ಲೇ ಮಡಿಕ ಕೂತೋಳೆ. ನಾನು ಅಡುಗೆ ಕೆಲಸ ಮುಗಿಸ್ದೆ. ನನ್ನ ತಂಗಮ್ಮ ಪೂಜೆಗೆಲ್ಲ ರೆಡಿ ಮಾಡಿಟ್ಲು. ಬೆಲ್ಲದಾರ್ತಿ, ಕುಂಕುಮಕ್ಕೆ ಬರೋರು ಕೊಡೋಕ್ಕೆ ಮಡ್ಲಕ್ಕಿ ಮತ್ತು ಪೂಜೆ ಸಾಮಾನು ಇಷ್ಟು ರೆಡಿಯಾಗೈತೆ. ಇಲ್ಲಿ ಕೇಸರಿ ಭಾತ್ ರೆಡಿಯಾಗೈತೆ. ಮತ್ತು ಶಾಲಿನಿ ವೈಡಿ ಬಾರೇಲಿ, ಕ್ಯಾಪ್ ತೆಗಿಯೋಕ್ಕಾಗಲ್ಲ.
ಪ್ಲೇ ಕೊಟ್ಟಿದ್ಯಾ?
ಹಾಂ, ಓಡ್ತೈತಲ್ಲ. ಪ್ಲೇ ಕೊಟ್ಟಿದ್ಯಾ ಅಂತ ಬೇರೆ ಕೇಳ್ತೀಯೆ. ಅಯ್ಯಪ್ಪ, ಕೇಸರಿ ಬಾತು ಮತ್ತೆ ಬಾತು ಎಷ್ಟು ರೆಡಿಯಾಗೈತೆ. ಬಾತು ಬೆಂದೋಯ್ತಾ? ಸರಿಯಾಗದೆ ಅಲ್ವಾ? ಏನಾಯ್ಕಿಲ್ಲ ಅಲ್ವಾ? ಹಾಂ.
ಏ, ಇರ್ಲಿ ಬಿಡು, ಬಾತೇನು ಉದ್ರುದ್ರುಗಿದ್ರು ಮತ್ತೆ ತಿನ್ನಕ್ಕಾಗಲ್ಲ ಹೊಟ್ಟೆ ತುಂಬ.
ಏನ?
ಉದ್ರುದ್ರುಗಿದ್ರು ಹೊಟ್ಟೆ ತುಂಬ ತಿನ್ನಕ್ಕಾಗಲ್ಲ.
ಬೆಂದಾಗಿದೆ, ಉಂಡೆ ಕಟ್ಕ.
ಕಟ್ಕೊಂಡು ಗುಳ್ಮ ಗುಳ್ಮನ್ ಬಿ ಹಾಕೊಬಿಡ್ಬೋದು.
ಸದ್ಯಕ್ಕೆ ಇವಾಗ ಇಷ್ಟು ರೆಡಿ ಆಗೈತೆ. ನಾನು ಕೈ ಕಾಲು ಮುಖ ತೊಳ್ಕೊಂಡು ಪೂಜೆ ಮನೇಲಿ ದೀಪ ಹಚ್ಬಿಟ್ಟು ದೇವಸ್ಥಾನದ ಕಡೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಿಗ್ತೀವಿ.
ನೋಡಿ ಫ್ರೆಂಡ್ಸ್.
ಎತ್ತಿಟ್ಕೋ. ಏ, ಒಬ್ಬ ಗಂಧದ ಕಡ್ಡಿ ಎಲ್ಲ ಎತ್ಕೊಂಡು ಒಂದೊಂದ್ ಸೈಡ್ ಇಟ್ಕೊಳ್ಳಿ. ಒಂಥರ ಪೂಜೆ ಮಾಡಕ್ಕಾಯ್ತದೆ ಸಾಕು.
ಅಲ್ಲಿ ಮಾಡೋ ಚಿನ್ನ. ಎಣ್ಣೆ ಹಾಕಿ ದೀಪಕ್ಕೆ. ಎಣ್ಣೆ.
ಏನಿದು ಗಣಪತಿ ಹತ್ರ ಗ್ರೌಂಡ್ ಪೂರ್ತಿ ಕತ್ಲೆ ಕತ್ಲೆ ಥರ ಐತೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇವತ್ತೇ ಕರೆಂಟ್ ಹೊರ್ಟೋಯ್ತು. ಸಂಜೆ 5, 5:30ನಲ್ಲಿ ಕರೆಂಟ್ ಹೋಗಿರೋದು, ಬರಲೇ ಇಲ್ಲ. ವೇಟ್ ಮಾಡಿದ್ವಿ, ವೇಟ್ ಮಾಡಿದ್ವಿ. ಎಷ್ಟು 7:30, 7:45 ತನಕನೂ ವೇಟ್ ಮಾಡಿದ್ವಿ. ಇನ್ನೊಂದು 10 ನಿಮಿಷ ಬರುತ್ತೆ, 10 ನಿಮಿಷ ಬರುತ್ತೆ, ಫೋನ್ ಮಾಡಿದ್ದೀವಿ. ಆಮೇಲಿಂದ ಪೂಜೆಗೆ ಬರೋರಂತೆ ಅಂತ ಹೇಳ್ತಾನೆ ಇದ್ದರು. ಸರಿ ಆಯಿತು ನೋಡೋಣ ಅಂತಾನೆ ಕಾದ್ವಿ ಕಾದ್ವಿ ಕಾದ್ವಿ, ಕೊನೆಗೂ ಕರೆಂಟ್ ಬರಲಿಲ್ಲ. ಸರಿ, ಏನು ಮಾಡೋದಕ್ಕಾಗೋದಿಲ್ಲ, ಟೈಮ್ ಆಗೋಯ್ತು, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಬಂದಮೇಲೆ ಇಲ್ಲಿ ಗ್ರೌಂಡಲ್ಲಿ ಬಂದು ಬಸ್ಗಳೆಲ್ಲ ನಿಲ್ಲಿಸ್ತಾರೆ. ಸೊ ಬಸ್ನ ಆನ್ ಮಾಡಿದ್ರು. ಅದ್ರದ್ದು ಫೋಕಸ್ ಲೈಟ್ ಬೀಳ್ತಾ ಇರೋದು. ಪೂಜೆ ಮಾಡ್ಕೊಳ್ಳಿ ಪರವಾಗಿಲ್ಲ, ಆನ್ ಮಾಡಿಬಿಡ್ತೀನಿ ಬಸ್ನ ಅಂತ ಹೇಳಿ ಆನ್ ಮಾಡಿದ್ರು. ಸರಿ ಅಂತ ಹೇಳಿ ಹಂಗೇನೆ ಪೂಜೆ ಮಾಡ್ಕೋತಾ ಇದ್ವಿ. ಒಂದು ಕಡೆ ಬೇಜಾರಾಗ್ತಾ ಇತ್ತು, ಇವತ್ತೇ ಕರೆಂಟ್ ಹೋಗ್ಬೇಕಿತ್ತಾ, ಹಿಂಗಾಗೋಯ್ತಲ್ಲ ಅಂತ. ನಾನು ಮಾತ್ರ ಅಲ್ಲ, ತುಂಬ ಜನ ಪ್ರಸಾದನ ಮಾಡಿಕೊಂಡು ಪೂಜೆಗೆ ತೊಗೊಂಡು ಬಂದಿದ್ದರು. ಎಲ್ಲರೂ ಕೂಡ ಹಂಗೇನೆ ಪೂಜೆ ಮಾಡ್ತಾಯಿದ್ವಿ.
ಪೂಜೆ ಮಾಡ್ತಾ ಮಾಡ್ತಾ 2-3 ಸಾರಿ ಕರೆಂಟ್ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತು. ಫೈನಲಿ ಲಾಸ್ಟಿಗೆ ಪೂಜೆ ಎಲ್ಲ ಫೈನಲ್ ಮಹಾಮಂಗಳಾರತಿ ಮಾಡುವಷ್ಟರಲ್ಲಿ ಕರೆಂಟ್ ಬಂತು. ಖುಷಿ ಆಯಿತು. ಅದೇನೆ ಪ್ರಸಾದ ಕೊಡುವಷ್ಟರಲ್ಲಿ ಎಲ್ಲೂ ಬಂತಲ್ಲ ಕರೆಂಟು ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಕೊಟ್ಟು ಮನೆ ಕಡೆ ಹೊರಡಬೇಕು. ಅಲ್ಲಿ ಬಟ್ಲವೇ ಅದಕ್ಕೆ ಸುತ್ಕೊಳ್ಳೋದೇನೆ. ಚೆನ್ನಾಗಿ ಮಾಡ್ತಾರೆ ಎಲ್ಲಾನು. ಅಲ್ಲಿ ಪ್ರಸಾದ ಕೊಡೋದು ಗಿಡತ್ತವೆಲ್ಲ. ಅಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ, ಆಚೆಲೆಲ್ಲ ಪ್ರಸಾದ ಕೊಡ್ತಾರೆ.
ಎಲ್ಲಾರ್ನೂ.
ಫೈನಲಿ ಪೂಜೆ ಪ್ರಸಾದ ವಿತರಣೆ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೊರಡಬೇಕು. ನಾವು ಹೋಗ್ಬೇಕಾದ್ರೆ ಕರೆಂಟ್ ಇಲ್ಲ ಅಂತ ಬೇಜಾರಾದ್ರೂ ಲಾಸ್ಟಲ್ಲಿ ಕರೆಂಟ್ ಬಂತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊ ಬಂದು ಪ್ರಸಾದ ಎಲ್ಲ ಆಲ್ಮೋಸ್ಟ್ ಅಲ್ಲೇ ಖಾಲಿ ಆಯಿತು ಅಂತ ಹೇಳ್ಬೋದು. ಮನೆಗೆ ಬಂದು ಸ್ವಲ್ಪ ತೊಗೊಬಂದಿದ್ವಿ, ಅದ್ರ ಜೊತೆಗೆ ದೋಸೆ ಇಟ್ಟಿತ್ತು, ದೋಸೆ ಹಾಕ್ಕೊಟ್ಟೆ. ಎಲ್ಲರೂ ಒಂದೊಂದು ದೋಸೆ ತಿಂದು ಸ್ವಲ್ಪ ಬಾತ್ ತಿಂದರು. ನನ್ನ ಮಗಳು ಹೊರಟ್ಲು ಆ್ಯಂಡ್ ನನ್ನ ತಂಗಿ ಕೂಡ ಹೋಯ್ತಾ ಇದ್ದಾಳೆ ಇವಾಗ. ಇರುವ ತಾರೀಕು ಹೋಗ್ವಿ ಅಂದೆ. ಇವಾಗ ಅವರನ್ನು ಕಳಿಸ್ಬಿಟ್ಟು ನಾವು ಏನು ಮಾಡೋಕ್ಕೆ ಹೋಗಲ್ಲ. ಇವೆಲ್ಲ ತಗೊಂಡೋಗಿ ಇಲ್ಲಿ ಹಾಕ್ಬಿಟ್ಟು ಒಂಚೂರು ತಿಂದ್ಬಿಟ್ಟು ಮಲ್ಕೊಳ್ಳೋದೆ. ಸಾಕಾಗೈತೆ ಬೆಳಗ್ಗೆಯಿಂದ. ಬಿಡು, ನಾನು ಎತ್ಕೋತೀನಿ. ಹಾಕಂಡ.
ಹ್ಮ್.
ಸೊ ಇದಾಗಿತ್ತು ನಮ್ಮ ಮನೆಯ ಒಂದು ಸಿಂಪಲ್ ಗಣಪತಿ ಪೂಜೆ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ
ನನ್ ತಂಗಿ ತುಂಬ್ಕೊತಾ ಇದ್ದಾಳೆ, ನಮ್ಗಿರೋದು ಹಣ್ಣು ಹಂಪ್ಲೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಹೋಯ್ತಾ ಇದ್ದಾಳೆ ಅಂತೇಳಿ.
ಮಾತೇ ಆಡಲಿಲ್ಲ ಫ್ರೆಂಡ್ಸ್, ಕೂತ್ಕೊಂಡು ಮಾತಾಡೋಕ್ಕೂ ಟೈಮ್ ಆಗಲಿಲ್ಲ. ಬಂದಾಗಲಿಂದ ಬರೀ ಕೆಲಸನೇ ಆಯಿತು. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye, love you all. Next ವೀಡಿಯೋಗಾಗಿ wait ಮಾಡ್ತಾಯಿರಿ. Okay.